ನಮಸ್ಕಾರ. ಈ ರಾಶಿ ನಕ್ಷತ್ರದವರು ಸ್ವಲ್ಪ ಜಿಪುಣ್ರು, ದುಡ್ಡು ಖರ್ಚು ಮಾಡಲ್ಲ ಬೇಗ. ಅಂದರೆ ತನಗೆ ಬೇಕಾಗಿದ್ದು ಚೆನ್ನಾಗಿ ಮಾಡ್ಕೊತಾರೆ. ಅವ್ರಿಗೇನು ಬಟ್ಟೆ ತಗೊಬೇಕು, ಅವರು ಬಿಸ್ನೆಸ್ ಡೆವಲಪ್ ಮಾಡಬೇಕು, ಅವರಿಗೆ ಸ್ವಂತ ಖರ್ಚುಗಳೇನಿದೆ ಅದನ್ನೆಲ್ಲ ತನಗೆ ಬೇಕಾಗಿದ್ದು ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿಕೊಂಡು ಮಾಡ್ಕೊತಾರೆ. ಆದರೆ ಹೆಂಡ್ತಿ ಮಕ್ಕಳು ಏನಾದರೂ ಕೇಳಿದರೆ ಕೊಡಿಸ್ರಿ, ಅದನ್ನು ಕೊಡಿಸ್ರಿ, ಇದನ್ನು ಕೊಡಿಸ್ರಿ ಅಂದರೆ ಸ್ವಲ್ಪ ಜಿಪುಣತನ ಮಾಡ್ತಾರೆ. ಜಿಪುಣತನ ಮಾಡುವ ರಾಶಿ ನಕ್ಷತ್ರ. ದುಡ್ಡು ಖರ್ಚು ಮಾಡಲ್ಲ. ಏಯ್ ಸುಮ್ಮ ಸುಮ್ಮನೆ ಅದಕ್ಕೆ ಯಾಕೆ ಖರ್ಚು ಮಾಡ್ತೀಯ ಬಿಡು, ಅದು ಯಾಕೆ ಸುಮ್ಮನೆ ತಗಂತೀಯ, ಇದು ಯಾಕೆ ತಗಂತೀಯ, ಅದು ಖರ್ಚು ಹಾಂ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಹೊರಗಡೆ ಆದರೂ ಅಷ್ಟೇ, ಏ ಅದು ಕಾಸ್ಟ್ಲಿ ಆಯಿತು, ಸುಮ್ಮನೆ ಯಾಕೆ ಅದಕ್ಕೆಲ್ಲ ದುಡ್ಡು ಹಾಕಬೇಕು ಅಂತ ಅಂತ ಇರ್ತಾರೆ. ಯಾವ ರಾಶಿ ನಕ್ಷತ್ರಗಳು ಗೊತ್ತಾ? ಈ ನೋಡ್ರಿ, ಈ ಶನಿ ಬಂದು ಕನ್ಯಾ ರಾಶಿಯಲ್ಲಿ ಕುತ್ಕೊಂಡಿರಬೇಕು ಅಥವಾ ಶನಿ ಬಂದು ಮಿಥುನ ರಾಶಿಯಲ್ಲಿ ಕುತ್ಕೊಂಡಿರಬೇಕು. ಅದು ಲಗ್ನದಿಂದ ಹನ್ನೆರಡನೇ ಮನೆ ಆಗಿರಬೇಕು. ಈಗ ತುಲಾ ಲಗ್ನದಲ್ಲಿ ಹುಟ್ಟಿ ಹನ್ನೆರಡನೇ ಮನೆ ಕನ್ಯಾ ರಾಶಿಯಲ್ಲಿ ಶನಿ ಕುತ್ಕೊಂಡಿರಬೇಕು ಜಿಪುಣ್ರು. ಕರ್ಕಾಟಕ ಲಗ್ನದಲ್ಲಿ ಹುಟ್ಟಿ ಶನಿ ಬಂದು ಮಿಥುನ ರಾಶಿಯಲ್ಲಿ ಕುತ್ಕೊಂಡಿರಬೇಕು. ಅಥವಾ ಪ್ಲೇಸ್ಮೆಂಟ್ ಎಲ್ಲನ್ನ ಇರಲಿ, ಶನಿಗಳು ಬಂದು ಗ್ರಹ ಬಂದು ಕನ್ಯಾ ರಾಶಿ ಮಿಥುನ ರಾಶಿಯಲ್ಲಿ ಕುತ್ಕೊಂಡಿದ್ರೆ ಸ್ವಲ್ಪ ಜಿಪುಣತನ ಮಾಡ್ತಾರೆ, ದುಡ್ಡನ್ನ ಖರ್ಚು ಮಾಡೋದಲ್ಲಿ ಹಿಂದೆ ಮುಂದೆ ಮಾಡ್ತಾರೆ. ಅಂದರೆ ಸ್ವಂತ ಖರ್ಚುಗಳೇನಿದೆ ಅವ್ರಿಗೆ ಬೇಕಾಗಿರೋ ಖರ್ಚುಗಳು ಮಾಡ್ಕೊತಾರೆ. ಇನ್ನೊಬ್ರಿಗೆ ಕೊಡಿಸ್ಬೇಕು ಮಾಡಬೇಕು ಅಂದಾಗ ಇನ್ನೊಬ್ರು ಯಾರನ್ನ ದುಡ್ಡು ಕೇಳಿದ್ರು, ಇಲ್ಲಪ್ಪ ಎಲ್ಲ ಖರ್ಚಾಗ್ಬಿಡ್ತು, ಹಂಗಾಯ್ತು ಹಿಂಗಾಯ್ತು ಅಂತ ಕತೆ ಹೊಡಿತಿರ್ತಾರೆ. ನಮಸ್ಕಾರ.